ಓಕೆ, ಆರ್ ಸಿ ಬಿಗೋಸ್ಕರ ಜೋರಾಗೆಲ್ಲ ಚಪ್ಪಾಳೆ ನಮ್ಮ ಸ್ನೇಹಿತರಿಗೋಸ್ಕರ ಮತ್ತೊಂದು ಸಾರಿ ಆರ್ ಸಿ ಬಿನ ಕೇಳಿದರೆ R C B dance ಜೋರಾಗೆಲ್ಲ, ಜೋರಾಗಿ R C B.
ಈ ಸಲ ಕಪ್ಪು ನಮ್ದೇ. ಈ ಸಲ ಈ ಸಲ ಈ ಸಲ ಕಪ್ಪು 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 ನಮ್ದೇ. ಈ ಸಲ ಈ ಸಲ ಕಪ್ಪು ಕಪ್ಪು ನಮ್ದೇ. R C B, R C B.
ನಮಸ್ತೆ ಎಲ್ಲ ನನ್ನ ಪ್ರೀತಿಯ ಕನ್ನಡ ಅಭಿಮಾನಿಗಳಿಗೆ, ಕಲಾಭಿಮಾನಿಗಳಿಗೆ ನಿಮ್ಮ ಪ್ರೀತಿಯ ಶಿವಾರ ಉಮೇಶ್ ಮಾಡೋ ನಮಸ್ಕಾರಗಳು. ಕೋಲಾರದ ಸಮಸ್ತ ಬಂಧುಗಳು, ಕರ್ನಾಟಕದ ಎಲ್ಲ ಕಲಾಭಿಮಾನಿಗಳು, ಕನ್ನಡಾಭಿಮಾನಿಗಳು ಈ ಐಡಿಯಾ ನ್ಯೂಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಂಬಲಿಸಿ, ಆಶೀರ್ವದಿಸಿ, ಆನಂದಿಸಿ, ವಿವೇಚಿಸಿ, ವಿಚಾರಿಸಿ. ಐಡಿಯಾ ನ್ಯೂಸ್ ಚಾನಲ್ಗೆ ತಾವೆಲ್ಲರೂ ಕೂಡ ಚಂದರ್ರಾಜ್. ಧನ್ಯವಾದಗಳು.